ಕೈನಲ್ಲಿ ಸಂವಿಧಾನದ ಪುಸ್ತಕವನ್ನು ಮಾತ್ರ ಇಟ್ಕೊಂಡಿದ್ದು, ಮನಸ್ಸಿನ ಒಳಗೆ ಭಾವನೆಯ ಒಳಗೆ ಎಲ್ಲ ಸಂವಿಧಾನವನ್ನ ವಿರೋಧಿ ಚಟುವಟಿಕೆಯನ್ನು ಅವರು ಮಾಡಿದ್ದು. ತುರ್ತು ಪರಿಸ್ಥಿತಿಯನ್ನ ಹೇರಿದ್ದಿವರು, ಸಂವಿಧಾನವನ್ನ ಹಲವು ಬಾರಿ ಲೋಕಸಭೆಯಲ್ಲಿ ತಿದ್ದುಪಡಿ ಮಾಡಿದ್ದಿವರು, ಇವತ್ತು ಸಂವಿಧಾನದ ಬಗ್ಗೆ ಭಾಷಣವನ್ನು ಮಾಡ್ತಾ ಇದ್ದಾರೆ. ಯಾವ ಸಂವಿಧಾನ ಮೀಸಲಾತಿಯನ್ನು ನಮಗೆ ಕಲ್ಪಿಸಿಕೊಟ್ಟಿತ್ತೋ ಆ ಮೀಸಲಾತಿಯನ್ನ ಕಸಿಯುವಂತ ಪ್ರಯತ್ನವನ್ನ ಇದೇ ಇವತ್ತಿನ ರಾಹುಲ್ ಗಾಂಧಿ ಅವರ ಹೇಳಿಕೆಯಿಂದ ಇವತ್ತು ಸ್ಪಷ್ಟ ಆಗಿದೆ. Congress ನವರ ಮನಸ್ಸಿನಲ್ಲಿ ಏನಿತ್ತು ಅನ್ನುವಂಥದ್ದು ರಾಹುಲ್ ಗಾಂಧಿ ಅವರ ಮತ್ತು ಮುಖಾಂತರ ಇವತ್ತು ಪ್ರಕಟ ಆಗಿದೆ. ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲರೂ ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಬಹಳ ಉದ್ದುದ್ದ ಭಾಷಣಗಳನ್ನು ಮಾಡ್ತಾ ಇದ್ರು. ಇವತ್ತು ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನು ಸಿದ್ದರಾಮಯ್ಯನವರು ಖಂಡಿಸ್ತಾರೆ. ಹಾಗಾದ್ರೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡುವಂತ ಸಿದ್ದರಾಮಯ್ಯ ಈಗ ಯಾಕೆ ಬಾಯಿ ಬಿಡ್ತಾ ಇಲ್ಲ? ಮೀಸಲಾತಿಯ ಪರವಾಗಿದ್ದೇವೆ ಎನ್ನುವಂತ ದೊಡ್ಡ ದೊಡ್ಡ ಹೇಳಿಕೆಯನ್ನ ಬೇರೆ ಬೇರೆ ಏನ್ ಕೊಡ್ತಾ ಇದ್ರು, ಇವತ್ತು ಅವರು ಅದನ್ನ ಉತ್ತರ ಕೊಡಬೇಕು. ಈ ಹಿನ್ನೆಲೆಯಲ್ಲಿ ನಾಳೆ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನು ಖಂಡಿಸಿ ನಾಳೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ರಾಹುಲ್ ಗಾಂಧಿ ಅವರ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು. ದೊಡ್ಡ ಪ್ರಮಾಣದಲ್ಲಿ Congress ಇನ ಸಚಿವರುಗಳು ಬಂದಂತ ಸಂದರ್ಭದಲ್ಲಿ ಗೆರಾವ್ ಹಾಕಬೇಕು ಅನ್ನುವಂತ ಕರೆಯನ್ನು ಕೂಡ ಬಿಜೆಪಿ ಇವತ್ತು ಕೊಡ್ತಾ ಇದೆ. ಇದರ ಎಲ್ಲದರ ತಯಾರಿಯನ್ನ ಇವತ್ತಿನ ಚಿಕ್ಕಮಗಳೂರಿನ ಸಭೆಯಲ್ಲಿ ನಾವು ಮಾಡೋಣ. ಎರಡನೇ ಹಂತದಲ್ಲಿ ಸದಸ್ಯತಾ ಅಭಿಯಾನದ ಕುರಿತಂತೆಯೂ ಕೂಡ ಚರ್ಚೆಯನ್ನು ಮಾಡಬೇಕು. ಮೊನ್ನೆ ಜಿಲ್ಲಾಧ್ಯಕ್ಷರು, ಉಳಿದಂತ ಮಂಡಲಾಧ್ಯಕ್ಷರು ಅದರ ವಿವರಣೆಯನ್ನು ಕೊಟ್ಟ ನಂತರ ನಾವು ಇದರ ಮುಂದುವರೆದ ಚರ್ಚೆಯನ್ನು ಮಾಡೋಣ ಅನ್ನುವಂಥ ವಿನಂತಿಯನ್ನು ಮಾಡಿ ಉದ್ಘಾಟನಾ ಸಭೆಯಲ್ಲಿ ಭಾಗವಹಿಸಿರುವಂತಹ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.